ಸಾಹಿತ್ಯದಲ್ಲಿರೋಷ್ಟು ರಾಜಕಾರಣ ಎಲ್ಲೂ ಇಲ್ಲ. ಒಂದು ಕತೆ ಬರೆದಿದ್ದೆ ನಾನು, ಅದು ಅದ್ರ ಕತೆ ಟೈಟ್ಲ್ ಹೇಳಿದ್ರೆ ನಿಮ್ಗೆ ನಗು ಬರುತ್ತೆ.
ಹ್ಮ್.
ಅದೇನು ಅಂದರೆ, ನನ್ನ ನೆನಹಿನ ನಿಧಿಯ ನೋಡ.
ಓಹೋ.
ನಮ್ಮ ತಂದೆಯವರಿಂದ ನಾನು ಕಲ್ತಿದ್ದು ಅಪಾರವಾದ ತಾಳ್ಮೆ.
ಹ್ಮ್.
ಅವರು ತಾಳ್ಮೆಯ ಪ್ರತಿರೂಪ.
ಅಮ್ಮ, ನಿಮ್ಮ ತಾಯಿ,
ಅಮ್ಮನಿಂದ ನೋವು.
ಸಾಹಿತ್ಯದ ಆಸಕ್ತಿ ಅದು ಶುರುವಾದದ್ದು ಹೆಂಗೆ?
ನಾನು ಎಮ್ ಎ ಓದುವಾಗ ಜಾನಪದ ತಗೊಂಡೆ. ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ನಮಗೆ ಪಾಠ ಮಾಡಿದ, ಜಾನಪದ ಪಾಠ ಮಾಡಿದ ಮೇಷ್ಟ್ರುಗಳೆಲ್ಲರೂ ಸಂಗ್ರಹಕ್ಕೆ ಹೆಚ್ಚು ಆದ್ಯತೆ ಕೊಡಲಿಲ್ಲ.
ಹ್ಮ್. ಆದ್ಯತೆ ಕೊಟ್ಟವರು.
ಕೆಲವರು ಬಹಳ ದೊಡ್ಡ ವಿದ್ವಾಂಸರುಗಳು ನಮ್ಮಲ್ಲಿ, ಜಿ ಶಂ ಪರಮಶಿವ ಅಂತವರು ಜಾನಪದಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇವತ್ತಿನವರೆಗೂ ಯಾರ್ದಾವುದೋ ಒಂದು ಸಂಶೋಧನೆ ಪುಸ್ತಕ ಅಥವಾ ಒಂದು ವಿಮರ್ಶೆ ಪುಸ್ತಕ ಅಂದರೆ ಹೆಚ್ಚು ಆಸಕ್ತಿಯಿಂದ ಓದ್ತೀನಿ.
ಹ್ಮ್.
ಎಚ್ ಎಸ್ ಶಿವಪ್ರಕಾಶ್ ಹತ್ರ ಅವನೇ ನನಗೆ ಫೋನ್ ಮಾಡಿದ್ದ, ಏ ಬ್ರದರ್, ನಿನ್ನ ಹತ್ರ ಎಷ್ಟು ಪದ್ಯಗಳಿವೆ, ಹೊಸ ಸಂಕಲನ ತರೋಣ ಅಂತ.
ಹ್ಮ್. ಹ್ಮ್.
ನಾನು ಹೇಳಿದೆ, ಕಾವ್ಯ ನನ್ನ ಕೈ ಬಿಟ್ಟು ಭಾಳ ವರ್ಷ ಆಯಿತು ಅಂತ ಅಂದೆ. ಅದಕ್ಕೆ ಅವನು, ಕಾವ್ಯ ಅದು ಕೈ ಬಿಟ್ಟಿಲ್ಲ, ನೀನು ಕೈ ಬಿಟ್ಟೆ ಅಂತ.
ನೀನ್ ಕೈ ಬಿಟ್ಟಿದ್ಯಾ ಅಂತ. ಸೃಜನಶೀಲವಾಗಿ ರಚಿಸುವ ಕವಿತೆ ಮತ್ತು ಕಥೆ, ಕಾದಂಬರಿ ಇವುಗಳಿಂದ ದೂರ ಹೋಗ್ಲಿಕ್ಕೆ ನಿಮ್ಮ ಆಕಾಶವಾಣಿಯಲ್ಲಿ ಕೆಲಸ ಮಾಡುವುದು, ಸಾಹಿತ್ಯ ಅಕಾಡೆಮಿಯಲ್ಲಿ ಕೆಲಸ ಮಾಡಿದ್ದು ಕೂಡ ಕಾರಣವ?
ಈ ಪಬ್ಲಿಕ್ ರಿಲೇಷನ್ಸ್ ಜಾಸ್ತಿ ಆಗೋಯ್ತು.
ಹ್ಮ್.
ನನ್ನ ವೈಯಕ್ತಿಕವಾದ ಪುಸ್ತಕಗಳನ್ನ ಹೊರಗಡೆ ತರಬೇಕು ಅಂದಾಗ ಒಂದು ರೀತಿಯಲ್ಲಿ ಒಂದು ಮಾರಲ್ ಕ್ವಶನ್ನು ಇತ್ತು ನನಗೆ. ಯಾಕೆ ಅಂದರೆ ಸಾಹಿತ್ಯ ಅಕಾಡೆಮಿಯ ಪುಸ್ತಕಗಳು ಸಾವಿರಾರು ಪುಸ್ತಕ ಬರ್ತಿತ್ತಲ್ಲ, ನಂದು ಯಾವ್ದಾದ್ರು ಪುಸ್ತಕ ಬಂದಾಗ ಯಾರಾದರೂ ಏನಾದ್ರು ಅನ್ಬೋದು, ಇವನು ಏನೋ ಮಾಡ್ಸಿರ್ತಾನೆ, ಯಾರೋ ಬೇಕಾದಷ್ಟು ಪರಿಚಯ ಇರ್ತಾರೆ ಅಂತ ಅಂದಾರೋ ಅನ್ನುವ ಒಂದು.
ಹ್ಮ್. ಹ್ಮ್. ಡೆಲ್ಲಿನಲ್ಲಿ ಇದ್ದಾಗ ಈ ಸಾಂಸ್ಕೃತಿಕ ರಾಜಕಾರಣ ಇತ್ತಲ್ಲ, ಡೆಲ್ಲಿಯ ಸಾಂಸ್ಕೃತಿಕ ರಾಜಕಾರಣ, ಅದನ್ನು ನಿಮ್ಮನ್ನು ಪ್ರಭಾವಿಸ್ತಾ?
ಯಾರು ನನ್ನನ್ನು ವಿರೋಧಿಸೋಕ್ಕೆ ಶುರು ಮಾಡಿದೋ ಅವರೆಲ್ಲರೂ ನನ್ನನ್ನು ಹತ್ತಿರದವರಾದರು.